ಎಲ್ಲಿಂದ ಬಂದಿದ್ದೀರಾ, ಏನಾಗ್ಬೇಕು ಅಂತ ಬಯಸ್ತೀರಾ ಮುಂಬರುವ ದಿನಗಳಲ್ಲಿ ಅವರು?
ನಾವು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದಿಂದ ಬಂದಿದ್ದೇವೆ. ನಾನು ಸಹ ರಾಜ್ಯ ಛಲವಾದಿ ಮಹಾಸಭಾ ಉಪಾಧ್ಯಕ್ಷರು. ನನ್ನ ಹೆಸರು ಅನಗಳಿ ಬಸವರಾಜು ಅಂತ ಹೇಳಿ. ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ ಅಣ್ಣವರ ಒಂದು ಹುಟ್ಟುಹಬ್ಬಕ್ಕೆ. ಅವರ ಒಂದು ಜೀವನದಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ, ಆ ಸಾಧನೆ ಎಲ್ರಿಗೂ ತಿಳಿಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಅವರು ಅಧಿಕಾರದಲ್ಲಿದ್ದಾಗ ಮಾಡಿರ್ತಕ್ಕಂಥ ತಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ, ನಾ ಹೇಳೋದಕ್ಕಿಂತ ಹೆಚ್ಚಾಗಿ. ಬಟ್ ಈಗ ಅವರು ಈ ಅಧಿಕಾರದಲ್ಲಿ ಇಲ್ದೇನು ರಾಜಕೀಯವಾಗಿ ಬಂದ್ರೆ ಒಬ್ಬ ರಾಜಕಾರಣಿಗಿಂತ ನಾನು ಏನ್ ಮಾಡಿ ತೋರಿಸ್ಬಲ್ಲೆ ಅಂತಕ್ಕಂಥದ್ದು ಅವರಲ್ಲಿ ಬಹಳ ಆಸೆ ಇದೆ. ಅದು ಫಲಿಸ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಅವರು ಸತತವಾಗಿ 10 ವರ್ಷದಿಂದ ಪ್ರಯತ್ನ ಪಡ್ತಾನೆ ಇದ್ದಾರೆ. ಅವ್ರಿಗೆ ಯಾಕೆ ಏನೋ ಗೊತ್ತಿಲ್ಲ, ರಾಜಕಾರಣಿಗಳು ಅವ್ರಿಗೆ ಒಂದ್ ರೀತಿ ಇವ್ರು ಬಂದ್ಬಿಟ್ರೆ ನಮ್ಗೆ ಅಲ್ಲಿ ಮುಂದೆ ಅಧಿಕಾರದಲ್ಲಿದ್ದಾಗ ಯಾವುದೇ ಅಧಿಕಾರಿ ಅವ್ರ ಮುಂದೆ ನಾನು ಒಬ್ಬ ಅಧಿಕಾರಿ ಅಂತ ತೋರ್ಸ್ಕೊಳಕ್ ಆಗ್ಲಿಲ್ಲ. ರಾಜಕಾರಣಿ ಆದಾಗ್ಲೂ ನಾವು ಅವ್ರ ಮುಂದೆ ಏನೇನು ಅಲ್ಲ ಅನ್ನೋ ಭಯ ಇರಬೇಕು. ಅದಕ್ಕೋಸ್ಕರ ಇವತ್ತು ಅವ್ರನ್ನ ಟಿಕೆಟು ಕೊಡಿಸ್ತಿರ್ತಕ್ಕಂಥದ್ದು ಏನೋ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗಿ ಅವ್ರಿಗೆ ಒಂದು ಟಿಕೆಟ್ ಸಿಕ್ಕಿದ್ರೆ ಆ ಪಕ್ಷಕ್ಕೂ ಒಂದು ಕೀರ್ತಿ ಬರುತ್ತೆ. ಈ ಕರ್ನಾಟಕದ ರಾಜ್ಯದ ಜನತೆಗೆ ಶಿವರಾಮ್ ಸಾಹೇಬ್ರು ಏನು ಅಂತಕ್ಕಂಥದ್ದನ್ನ ತೋರಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರು ಒಬ್ಬ ಬಡ ಕುಟುಂಬದಲ್ಲಿ ಬಂದವರು, ಬಡವ್ರ ಪರ ಏನು ಅನ್ನೋದು ಕಾಳಜಿ. ನಾವು ಒಬ್ಬ ರೈತರಾಗಿ ಬಡವರಾಗಿ ನಮಗ್ ಗೊತ್ತಿದೆ. ಇಡೀ
ಸಮುದಾಯದ ಮುಖಂಡರು ಒಂದು ವೇಳೆ ಪಕ್ಷ ಬಿ ಫಾರಂ ಕೊಟ್ರೆ ಒಗ್ಗಟ್ಟಿನಿಂದ ಪಕ್ಷಾತೀತವಾಗಿ ಇವ್ರನ್ನ ಬೆಂಬಲಿಸ್ತೀರಾ?
ನಾವು ಚಾಮರಾಜನಗರ ಜಿಲ್ಲೆನಲ್ಲಿ ಈಗಾಗಲೇ ಮೊದಲೊಂದ್ಸಾರಿ ತೋರಿಸಿದ್ವಿ ಪ್ರಸಾದ್ ವಿಚಾರದಲ್ಲಿ. ಅದೇ ರೀತಿ ಅವ್ರಿಗಿಂತ ಹೆಚ್ಚಿನ ಒಂದು ಅಧಿಕಾರ ಮತ್ತೆ ಜನರ ಸಹಾಯ ಮಾಡಿದ್ದಾರೆ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದ್ರೆ ಅವರು ಏನಿರ್ತಾ ಹೇಳ್ತಕ್ಕಂಥದ್ದು, ನನಗೆ ಒಂದು ಚಿಹ್ನೆ ಬೇಕು, ಇವತ್ತು ನಾನು ಒಂದು ಜನಾಂಗದ ವ್ಯಕ್ತಿ ಅಂತ ನಾನು ಗುರುತಿಸ್ಕೊಳ್ತಕ್ಕಂಥದ್ದು ಬೇಡ, ನಾನು ಎಲ್ಲ ಜನಾಂಗದಲ್ಲ ಎಲ್ಲ ಬಡವ್ರಿಗೂ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಆಸೆ. ಹಾಗಾಗಿ ಯಾವ್ದಾದ್ರು ಒಂದು ಪಕ್ಷದಲ್ಲೇ ಸಿಗ್ಲಿ. ಅವರು ಯಾವುದೇ ಒಂದು ನಮ್ಮ ಜನಾಂಗಕ್ಕೆ ಅನ್ಯಾಯ ಆದಾಗ ಪರಮೇಶ್ವರ್ ಅವ್ರಿಗೆ ಮುಖ್ಯಮಂತ್ರಿ ಸಿಗಬೇಕು ಅಂತ ಎಷ್ಟು ಇಡೀ ರಾಜ್ಯ ತುಂಬ ಅವರು 2 ಕೋಟಿ ಖರ್ಚು ಮಾಡ್ಕೊಂಡು ಓಡಾಡಿದ್ರು. ಅವ್ರ ಪಕ್ಷ ಯಾವತ್ತೂ ನೋಡಿಲ್ಲ. ಇವತ್ತು ಯಡಿಯೂರಪ್ಪ ಅವರು 2 ಎಕರೆ ಅಲ್ಲಿ ಜಮೀನು ಕೊಟ್ಟು 10 ಕೋಟಿ ದುಡ್ಡು ಕೊಟ್ಟು ಛಲವಾದಿ ಭವನ ಮಾಡಿಸಿದ್ದಾರೆ. ಇವತ್ತು ಅವ್ರನ್ನ ಒಪ್ಕೊಂಡಿದ್ದಾರೆ. ನನ್ನ ಜನಾಂಗಕ್ಕೆ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ಸಹಾಯ ಮಾಡಿದ್ರೆ ಅವ್ರ ಪರ ನಿಲ್ತಕ್ಕಂಥದ್ದು ನನ್ನ ಧರ್ಮ ಅಂತಕ್ಕಂಥದ್ದು ಅವರಲ್ಲಿ ಒಂದೇ ಒಂದು ಅಭಿಪ್ರಾಯ ಇದೆ ಹೊರತು ನನಗೆ ಇಂಥದೇ ಪಕ್ಷ ಅಂತ ಅವ್ರು ಯಾವತ್ತೂ ಬಯಸ್ತವ್ರಲ್ಲ. ಆದ್ರಿಂದ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ, ಯಾವ್ದಾದ್ರು ಪಕ್ಷದವ್ರು ಅವ್ರನ್ನ ಗುರುಸ್ತಕ್ಕಂಥ ಕೆಲಸ ಮಾಡಲಿ. ಅವ್ರಿಗೆ ಒಂದು ಟಿಕೆಟ್ ಕೊಟ್ರೆ ಅದು ಒಂದು ಕ್ಷೇತ್ರಕ್ಕಲ್ಲ, ಇಡೀ 28 ಕ್ಷೇತ್ರಕ್ಕೂ ಕನಿಷ್ಠ ಒಂದು 5% ಓಟು ಹೆಚ್ಚಿಗೆ ಆಗುತ್ತೆ ನನ್ನ ಜನಾಂಗದ್ದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.